ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಜಮಖಂಡಿ ನಗರದ ಹೊಕ್ಕಳಬಾವಿಯಲ್ಲಿರುವ ಕಲ್ಮೇಶ್ವರ ದೇವಸ್ಥಾನದಲ್ಲಿದ್ದೀವಿ. ಕಲ್ಮೇಶ್ವರ ದೇವಸ್ಥಾನ ಚಾಲುಕ್ಯ ಕಾಲದ ಹನ್ನೊಂದನೇ ಶತಮಾನದಲ್ಲಿರುವ ಹನ್ನೊಂದನೇ ಶತಮಾನದಲ್ಲಿ ಕಟ್ಟಿರುವಂಥ ಈ ದೇವಸ್ಥಾನ. ಇಲ್ಲಿ ಕಾಶ್ಮೀರದಿಂದ ಹನ್ನೊಂದನೇ ಶತಮಾನದಲ್ಲಿ ಬ್ರಾಹ್ಮಣರು ಬಂದು ಐದುನೂರು ಜನ ಬ್ರಾಹ್ಮಣರು ಬಂದು ವಾಸ ಮಾಡಿರುವಂಥ ಸ್ಥಳ. ಬನ್ನಿ ಅದ್ರ ಬಗ್ಗೆ ನೋಡೋಣ.
ಜಮಖಂಡಿಯ ಒಕ್ಕಳಬಾವಿ ಪ್ರದೇಶದಲ್ಲಿರುವಂಥ ಈ ಕಲ್ಮೇಶ್ವರ ದೇವಸ್ಥಾನ ಸರಿಸುಮಾರು ಹನ್ನೊಂದನೇ ಶತಮಾನದಲ್ಲಿ ಅಂದರೆ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣವಾದಂಥ ದೇವಸ್ಥಾನ.
ಇದೆಲ್ಲ ಚಾಲುಕ್ಯ ಶೈಲಿಯಲ್ಲಿರುವಂಥ ದೇವಸ್ಥಾನ. ಇದು ಹನ್ನೊಂದನೇ ಶತಮಾನದಲ್ಲಿ ನಿರ್ಮಿಸಲಾಗಿರುವಂಥ ದೇವಸ್ಥಾನ.
ದೇವಾಲಯ ಮುಖಮಂಟಪ, ನವರಂಗ, ಅಂತರಾಳ ಹಾಗೂ ಗರ್ಭಗುಡಿಯನ್ನು ಹೊಂದಿದೆ. ತ್ರಿಕುಟೇಶ್ವರ ದೇವಸ್ಥಾನ ಅಂದರೆ ಮೂರು ಗರ್ಭಗುಡಿಯನ್ನು ಇಲ್ಲಿ ಕಾಣಬಹುದು. ಮೂರು ಗರ್ಭಗುಡಿಯಲ್ಲಿ ಶಿವಲಿಂಗ ಇರುವುದನ್ನು ನಾವು ಕಾಣುತ್ತೇವೆ. ನವರಂಗ ಭಾಗದಲ್ಲಿ ನಂದಿ ವಿಗ್ರಹ ಇದೆ. ದೇವಕೋಷ್ಠಗಳಲ್ಲಿ ಗಣಪತಿ ಹಾಗೂ ಇತರ ಶಿಲ್ಪಗಳಿವೆ. ಮುಖ್ಯ ಗರ್ಭಗುಡಿಯಲ್ಲಿ ಶಿವಲಿಂಗವನ್ನು ನೋಡ್ತಾ ಇದ್ದೀರಿ. ಈಗ ಲಲಾಟ ಬಿಂಬದಲ್ಲಿ ಗಜಲಕ್ಷ್ಮಿಯನ್ನು ನೋಡಬಹುದು. ಇನ್ನೊಂದು ಭಾಗದ ದೇವಕೋಷ್ಠಗಳಲ್ಲಿ ವಿವಿಧ ಶಿಲ್ಪಗಳನ್ನು ನಾವು ಕಾಣಬಹುದು. ಶಾಸನದ ಪ್ರಕಾರ ಜಮಖಂಡಿ ಒಂದು ಅಗ್ರಹಾರವಾಗಿತ್ತು. ಐದುನೂರು ಜನ ಕಾಶ್ಮೀರಿ ಬ್ರಾಹ್ಮಣರು ಇಲ್ಲಿ ಬಂದು ನೆಲೆಸಿದ್ದರು ಎಂದು ನಮ್ಗೆ ತಿಳಿದು ಬರುತ್ತದೆ. ಅದಕ್ಕೆ ಕುರು ಎನ್ನುವಂತೆ ಜಂಬುಕೇಶ್ವರ ದೇವಸ್ಥಾನ, ಕಲ್ಮೇಶ್ವರ ದೇವಸ್ಥಾನ ಹಾಗೂ ಕಲ್ಯಾಣ ಚಾಲುಕ್ಯರ ದೇವಸ್ಥಾನವನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಈ ದೇವಸ್ಥಾನ ವಿಶೇಷ ಅಂದರೆ ಇದು ಕೆಳಭಾಗದಲ್ಲಿದೆ, ಅಂದರೆ ಇದು ಮೊದಲು ಮೇಲ್ಭಾಗದಲ್ಲಿ ಇರ್ಬೋದು. ಸದ್ಯ ಇದಕ್ಕೆ ಮೆಟ್ಟಿಲು ಇಳಿದು ನಾವು ಹೋಗಬೇಕು. ಇದು ನೋಡ್ತಾ ಇದ್ರೆ ಚಾಲುಕ್ಯ ಶೈಲಿಯ ಕಂಬಗಳು. ಇದು ಮುಖಮಂಟಪ, ಕಟಾಂಜನ ನೋಡ್ತಾ ಇದ್ರೆ ಇದು ನವರಂಗ. ನವರಂಗದ ಭುವನೇಶ್ವರಿಯಲ್ಲಿ ಪದ್ಮ ನೋಡ್ತಾ ಇದ್ದೀವಿ ಈಗ. ಇದು ಮುಖ್ಯ ಗರ್ಭಗುಡಿ, ಒಳಗಡೆ ಶಿವಲಿಂಗ ಇದೆ. ಕಲ್ಮೇಶ್ವರ ಅಂತ ಅದಕ್ಕೆ ಕರೀತಾರೆ. ತ್ರಿಕುಟೇಶ್ವರ ದೇವಸ್ಥಾನ ಇದು.